ಮಕ್ಕಳೇ, Manjula Hanchinal YouTube ಚಾನಲ್ಗೆ ಸ್ವಾಗತ ಮಕ್ಕಳೇ. ಇವತ್ತಿನ ವಿಡಿಯೋ ಕ್ಲಾಸ್ ಐದನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಒಂದು ಪದ್ಯ ನಾಲ್ಕು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಇದನ್ನು ಬರೆದಂತಹ ಕವಿಗಳು ಚಂದ್ರಶೇಖರ್ ಪಾಟೀಲ್. ಪದಗಳ ಅರ್ಥ: ಆಸರ ಅಂದರೆ ಆಶ್ರಯ ನೆಲೆ, ಉಸಿರಬೇಕು ಹೇಳಬೇಕು, ನೇಸರ ಅಂದರೆ ಸೂರ್ಯ, ಬರ್ರಿ ಅಂದರೆ ಬನ್ನಿರಿ, ಸಂಗಡ ಜೊತೆ, ಹೊಟ್ಟೆಗನ್ನ ಹಸಿವಿಗೆ ಆಹಾರ. ಅಭ್ಯಾಸದ ಪ್ರಶ್ನೆಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡ ಎಂದು ಉಸಿರಬೇಕು. ಎರಡನೆಯ ಪ್ರಶ್ನೆ, ಕೈಯ ತುಂಬ ಏನು ಬೇಕು? ಉತ್ತರ, ಕೈಯ ತುಂಬ ಕೆಲಸ ಬೇಕು. ಮೂರನೆಯ ಪ್ರಶ್ನೆ, ನೇಸರ ಏನನ್ನು ಬಿತ್ತಬೇಕು? ಉತ್ತರ, ನೇಸರ ಭೂಮಿಯ ತುಂಬ ಬೆಳಕನ್ನು ಬಿತ್ತಬೇಕು. ನಾಲ್ಕನೆಯ ಪ್ರಶ್ನೆ, ಎದೆಯ ತುಂಬ ಯಾವುದು ತುಳುಕಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು. ಆ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಎರಡನೆಯ ಪದ್ಯಭಾಗ, ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ವ್ಯಾಕರಣ ಮಾಹಿತಿ. ಕನ್ನಡ ಸಂಧಿಗಳ ಬಗ್ಗೆ ವ್ಯಾಕರಣ ಮಾಹಿತಿ ಇದೆ ಮಕ್ಕಳೇ. ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಕನ್ನಡ ಸಂಧಿಗಳಲ್ಲಿ ಮೂರು ಪ್ರಕಾರಗಳು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇನ್ನು ಲೋಪಸಂಧಿ ಅಂದರೆ ಇಲ್ಲಿ ಉದಾಹರಣೆ ಕೊಡಲಾಗಿದೆ. ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಮೇಲೆ ಎಂಬ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಎ ಎಂಬುದು ಇಲ್ಲಿ ಲೋಪವಾಗಿದೆ. ಮುಳ್ಳು ಪ್ಲಸ್ ಹಣ್ಣು ಮುಳ್ಳಣ್ಣು. ಇಲ್ಲಿ ಮುಳ್ಳು ಎಂಬ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಉ ಅಂದರೆ ಳು ಈ ಗುಣಿತಾಕ್ಷರವಾಗಿ ಬಿಡಿಸಿದಾಗ ಳಕ್ಕೆ ಉ ಸೇರಿದಾಗ ಳು ಆಗುತ್ತದೆ. ಇಲ್ಲಿ ಳು ಎಂಬ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವಂತಹ ಉ ಸ್ವರ ಲೋಪವಾಗಿ ಲೋಪವಾಗುತ್ತದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಇನ್ನು ಉದಾಹರಣೆಗಳನ್ನು ನೋಡೋಣ. ಒಸರುತ್ತ ಪ್ಲಸ್ ಇದ್ದ ಒಸರುತ್ತಿದ್ದ. ಇಲ್ಲಿ ತ ತ ಅ ಕ ತ ವ್ಯಂಜನಾಕ್ಷರಕ್ಕೆ ಇಲ್ಲಿ ಅ ಸ್ವರ ಕೂಡಿ ತ ಆಗಿದೆ, ಆದ್ದರಿಂದ ಅ ಸ್ವರ ಲೋಪವಾಗಿದೆ. ಹುಡುಗರು ಪ್ಲಸ್ ಎಲ್ಲರೂ, ಇಲ್ಲಿ ರು ಉ ಸ್ವರ ಲೋಪವಾಗಿದೆ. ಮೇಲೆ ಪ್ಲಸ್ ಏರು, ಇಲ್ಲಿ ಲೇ ಎ ಸ್ವರ ಲೋಪವಾಗಿದೆ. ಅದೇ ರೀತಿಯಾಗಿ ಎರಡನೆಯದಾಗಿ ಆಗಮ ಸಂಧಿ. ಹೊಲ ಪ್ಲಸ್ ಹಣ್ಣು ಹೊಲವನ್ನು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ಹೊಲವನ್ನು ಎಂಬ ಪದದಲ್ಲಿ ವ ಅಕ್ಷರವು ಬಂದು ಸೇರಿಕೊಂಡಿದೆ. ಇದನ್ನು ಬಿಡಿಸಿ ಬರೆದಾಗ ವ ಎಂಬ ಪದವು ಇಲ್ಲ. ನಂತರ ಇದನ್ನು ಕೂಡಿಸಿ ಬರೆದಾಗ ವ ಎಂಬ ಪದವು ಆಗಮವಾಗಿದ್ದರಿಂದ. ಎರಡನೆಯದಾಗಿ ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ. ಇಲ್ಲಿ ಬಿಡಿಸಿ ಬರೆಯುವಾಗ ಹೊಳೆ ಪ್ಲಸ್ ಅಲ್ಲಿ ಇದೆ. ಎ ಎಂಬ ಪದವು ಹೊಳೆಯಲ್ಲಿ ಕೂಡಿಸಿ ಬರೆಯುವಾಗ ಹೊಸದಾಗಿ ಬಂದು ಸೇರಿಕೊಂಡಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು. ಈ ರೀತಿಯಾದ ಇನ್ನೂ ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಗಡಿಬಿಡಿ ಪ್ಲಸ್ ಇಂದ ಗಡಿಬಿಡಿಯಿಂದ ಯ ಆಗಮವಾಗಿದೆ. ಆರಂಭ ಪ್ಲಸ್ ಆಗು ಆರಂಭವಾಗು, ಇಲ್ಲಿ ವ ಆಗಮವಾಗಿದೆ. ಇನ್ನು ಮೂರನೆಯ ಕನ್ನಡದ ಸಂಧಿಯ ಪ್ರಕಾರ ಆದೇಶ ಸಂಧಿ. ಇಲ್ಲಿ ಉದಾಹರಣೆಯ ಮುಖಾಂತರ ತಿಳಿಯೋಣ. ಕೋಪ ಪ್ಲಸ್ ಕೊಂಡು ಕೋಪಗೊಂಡು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ನಮಗೆ ಕ ಬದಲಿಗೆ ಇಲ್ಲಿ ಅಂದರೆ ಕೋ ಬದಲಿಗೆ ಇಲ್ಲಿ ಗೋ ಅಕ್ಷರ ಬಂದಿದೆ. ಮೈ ಪ್ಲಸ್ ತೊಳೆ ಮೈದೊಳೆ, ತ ಬದಲಾಗಿ ದೊ. ಇಲ್ಲಿ ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಇಲ್ಲಿ ಉತ್ತರ ಪದದ ಮೊದಲನೆಯ ಅಕ್ಷರವು ಬದಲಾಗುತ್ತದೆ. ಸಾಮಾನ್ಯವಾಗಿ ಕ ತ ಪಗಳಿಗೆ ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರುತ್ತವೆ.
ಈ ರೀತಿಯಾದ ಇನ್ನೂ ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಕುಡು ಪ್ಲಸ್ ಕೋಲು ಗುಡು ಕುಡುಗೋಲು. ಕ ಬದಲು ಇಲ್ಲಿ ಗ ಆದೇಶವಾಗಿ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ತ ಬದಲು ದ ಆದೇಶವಾಗಿದೆ. ಕಣ್ ಪ್ಲಸ್ ಪಣಿ ಈಕ್ವಲ್ ಟು ಕಣ್ ಕಂಬನಿ. ಪ ಬದಲು ಬ ಆಗಿದೆ. ಭಾಷಾಭ್ಯಾಸ. ಅ ಪದಗಳನ್ನು ಕೂಡಿಸಿ ಬರೆಯಿರಿ. ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು. ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು. ಬಂಡೆ ಪ್ಲಸ್ ಹಣ್ಣು ಬಂಡೆಹಣ್ಣು. ಆ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ತಿಳಿಸಿರಿ. ಸವಿ ಪ್ಲಸ್ ಕನ್ನಡ ಸವಿಗನ್ನಡ, ಇದು ಆದೇಶ ಸಂಧಿಯಾಗಿದೆ. ಮರ ಪ್ಲಸ್ ಹಣ್ಣು ಮರವಣ್ಣು, ಇದು ಆಗಮ ಸಂಧಿ. ನಾವು ಪ್ಲಸ್ ಎಲ್ಲ ನಾವೆಲ್ಲ ಲೋಪಸಂಧಿ. ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ ಆಗಮ ಸಂಧಿ. ಒಂದು ಪ್ಲಸ್ ಒಂದು ಒಂದೊಂದು ಲೋಪಸಂಧಿ. ಮಕ್ಕಳೇ, ಇದುವರೆಗೂ ನಾಲ್ಕನೆಯ ಪದ್ಯ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಪಾಠ ಪದ್ಯದ ಪ್ರಶ್ನೋತ್ತರಗಳನ್ನು ಹಾಗೂ ವ್ಯಾಕರಣ ಮಾಹಿತಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್ ಮಕ್ಕಳೇ, ಬಾಯ್.